ಎಸ್ಸಿನ ಮುಂದಿನ ಸುದ್ದಿಯತ್ತ ಹೋಗೋದಾದ್ರೆ ನೋಡಿ, ಜೈಲಿನಲ್ಲಿ ಮೂಲಭೂತ ಸೌಲಭ್ಯ ಸಿಗ್ತಾ ಇಲ್ಲ ಅಂತ ದರ್ಶನ್ ಹೇಳ್ತಾ ಇದ್ದಾರೆ. ಮಾನವ ಹಕ್ಕುಗಳ ಆಯೋಗದ ಮೊರೆ ಹೋಗೋದಕ್ಕೆ ನಿರ್ಧಾರವನ್ನ ಕೈಗೊಂಡಿದ್ದಾರೆ ದರ್ಶನ್. ಮುಂದಿನ ವಾರದಲ್ಲೇ ಪತ್ರವನ್ನ ಬರೆಯಲಿದ್ದಾರಂತೆ ನಟ ದರ್ಶನ್ ಅವರು. ಇಲ್ಲಿ ಅವರೇ ಉಪಸ್ಥಿತಿಯನ್ನ ತಗೊಂಡಂಗೆ ಕಾಣಿಸ್ತಾ ಇದೆ. ನೇರವಾಗಿ ಅವರೇ ಪತ್ರವನ್ನ ಬರೀತಾರಂತೆ ದರ್ಶನ್ ಅವರು. ಕನಿಷ್ಠ ಸೌಲಭ್ಯ ಇಲ್ವಲ್ಲ ಸ್ವಾಮಿ ನನಗೆ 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 ಅಂದ್ರೆ ಯಾ ಈ ನೀವೇ ಆಗಿರ್ಬೋದು. ಸುಪ್ರೀಂ ಕೋರ್ಟ್ ಈಗಾಗಲೇ ಆದೇಶವನ್ನ ಕೊಟ್ಬಿಟ್ಟಿದೆ, ಯಾರಿಗೆ ಆಗಿರ್ಲಿ no V I P treatment, ಸಾಮಾನ್ಯ ಕೈದಿ ಅಂತ ನಿಮಗೂ ಕೂಡ ಕೊಡ್ತಾ ಇದ್ದೀವಿ, ಏನ್ ಕೊಡ್ಬೇಕೋ ಅದನ್ನ.
ಹ್ಮ್ ಹೌದು,
ನನಗೆ ಕನಿಷ್ಠ ಸೌಲಭ್ಯ ಇಲ್ಲ, ಕನಿಷ್ಠ ಸೌಲಭ್ಯ ಇಲ್ಲ ಅಂತಂದ್ರೆ ಏನರ್ಥ? ಈಗಾಗಲೇ ಹಾಸಿಗೆ, ದಿಂಬು, ಹೊದಿಕೆ ಕೇಳಿದ್ದಾರೆ, ಮುಖ ನೋಡ್ಕೊಳ್ಳೋದಕ್ಕೆ ಕನ್ನಡಿ ಕೇಳಿದ್ದಾರೆ, ತಲೆ ಬಾಚ್ಕೊಳ್ಳೋದಕ್ಕೆ ಬಾಚಣಿಕೆ ಕೇಳಿದ್ದಾರೆ.
ಭಾಷಣಕ್ಕೆ ಕೇಳಿದ್ರು.
ಸೊ ಇದೆಲ್ಲ ಬೇಕು ಬೇಕು ಅಂತ ಕೇಳ್ತಿದ್ದಾರೆ.
ಎಸ್, ಅವರ ಪರ ವಕೀಲರು ಸುದೀರ್ಘವಾಗಿ ವಾದವನ್ನ ಕೂಡ ಮಂಡಿಸಿದ್ರು.
ಹೌದು,
ಆ ನಮ್ಮ ಕಕ್ಷಿದಾರನಿಗೆ ಸಿಕ್ಕಾಪಟ್ಟೆ ಬೆನ್ನು ನೋವಿದೆ, ಬೆನ್ನು ನೋವಿನ ಬಳಲ್ತಿದ್ದಾರೆ, ಸೊ ಅವ್ರಿಗೆ ಸರಿಯಾದಂತಹ ಈ ಹಾಸಿಗೆ ದಿಂಬನ್ನ ಕೊಟ್ಬಿಡಿ, ನಾವೇನ್ ಪಲ್ಲಂಗ ಗಿಲ್ಲಂಗ ಏನು ಕೇಳ್ತಾ ಇಲ್ವಲ್ಲ, ನಿಮ್ಗೇನು ಐಷಾರಾಮಿ ಬೆಡ್ಗಳನ್ನ ಕೇಳ್ತಾ ಇಲ್ವಲ್ಲ, ಅಟ್ಲೀಸ್ಟ್ ಒಂದು ಹಾಸಿಗೆ ದಿಂಬನ್ನ ಕೊಟ್ರೆ ಆ ಮಲ್ಕೊಳ್ತಾರೆ ಅದರಲ್ಲಿ.
ಹ್ಮ್ ಹೌದು, ಹ್ಮ್ ಹಂಗೆ ಅನಿಸ್ತಾ ಇದೆ. ಹೌದು, ಹ್ಮ್
ಆ ಕನ್ನಡಿ, ಬಾಚಣಿಕೆ, ಒಂದ್ ಕಡೆ ನನ್ನ ಕಕ್ಷಿದಾರನಿಗೆ ಫಂಗಸ್ ಆಗ್ಬಿಟ್ಟಿದೆ, ವಾಕಿಂಗ್ ಮಾಡೋದಕ್ಕೆ ವ್ಯವಸ್ಥೆನ ಮಾಡಿಕೊಡಿ ಅಂತ ಈ ರೀತಿಯಾದಂತಹ ಆ ಅಂಶಗಳನ್ನ ವಾದ ಮಾಡುವಂತ ಸಂದರ್ಭದಲ್ಲಿ ಆ ನ್ಯಾಯಾಧೀಶರು ಮುಂದೆ ಇಟ್ಟಿದ್ರು.
ಹ್ಮ್ ಹೌದು ಹೌದು. ಬಟ್ ಇಲ್ಲಿ ದರ್ಶನ್ ಅವ್ರಿಗೆ ಬೇಸರ ಆಗಿ ನೇರವಾಗಿ ನೋಡಿ, ಈ ಹಿಂದೆನೆ ನಾವು ಗಮನಿಸಿದ್ವಿ ನಟ ದರ್ಶನ್ ಅವರು
ಹೌದು, ಯಾಕಂದ್ರೆ ಸಿಕ್ಕಾಪಟ್ಟೆ ಒಂದು ತಿಂಗಳಿಂದ ಇದೇ ರೀತಿಯಾಗಿ ಅರ್ಜಿ ವಿಚಾರಣೆ ನಡೀತಾ ಇದೆ ಇದೇ ವಿಚಾರಕ್ಕೆ, ಅಂದ್ರೆ ಹಾಸಿಗೆ ದಿಂಬು ಕೊಡುವಂತಹ ವಿಚಾರಕ್ಕೆ.
ಹ್ಮ್ ಹ್ಮ್
ಆದ್ರೂ ಕೂಡ ಇನ್ನುವರೆಗೂ ಹಾಸಿಗೆ ದಿಂಬು ಕೊಡ್ತಾ ಇಲ್ಲ, ಬರೀ ಚಾದರ ಕೊಟ್ಟಿದ್ದಾರೆ, ಅದು ಕಿತ್ತೋಗಿರೋ ಚಾದರ ಕೊಟ್ಟಿದ್ದಾರೆ.
ಹಾ
ಜೈಲಧಿಕಾರಿಗಳು ನಿಜಕ್ಕೂ ಹೇಗ್ ನಡೆಸ್ಕೊಳ್ತಿದ್ದಾರೆ ಅಂತಂದ್ರೆ ಯಾರು ತಪ್ಪು ಮಾಡಿರಲ್ವಾ, ಇವ್ರೊಬ್ರೇ ತಪ್ಪು ಮಾಡಿದಾರಾ, ಯಾರು ತಪ್ಪು ಮಾಡದಿರೋರು ಅಂತ ತಪ್ಪು ಮಾಡ್ಬಿಟ್ಟಿದ್ದಾರೆ ದರ್ಶನ್ ಅನ್ನುವಂತಹ ರೀತಿಯಾಗಿ ವರ್ತನೆ ಮಾಡ್ತಿದ್ದಾರೆ.
ತುಂಬಾ ಹ್ಮ್ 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 ಹ್ಮ್
ಪಕ್ಕದಲ್ಲಿರುವಂತಹ ಉಗ್ರಗಾಮಿಗಳಿಗೆ ಕೊಡುವಂತಹ ಸೌಲಭ್ಯಗಳು, ಅವ್ರಿಗೆ ಆ ಕೇರಂ ಬೋರ್ಡ್ ಕೊಡ್ತಿದ್ದಾರೆ, ಟಿವಿ ವ್ಯವಸ್ಥೆ, ಅವ್ರಿಗೆ ಓಡಾಡಕ್ಕೆ ವಾಕಿಂಗ್ ಮಾಡೋಕೆ ವ್ಯವಸ್ಥೆ ಮಾಡ್ಕೊಟ್ಟಿದ್ದಾರೆ.
ಹೌದು ಹೌದು, ಜೈಲಲ್ಲೇ ಬರ್ತ್ಡೇ ಸೆಲೆಬ್ರೇಷನ್ನು.
ಹಾಗಾದ್ರೆ ಹಾ ಈಗ ಗುಬ್ಬಚ್ಚಿ ಅವ್ರು ಬರ್ತಡೇ ಮಾಡ್ಕೊಂಡ್ರು, ಅವ್ರಿಗೆ ಅನುಮತಿ ಕೊಟ್ಟಿದ್ದಾರೆ ಅಂತಂದ್ರೆ ದರ್ಶನ್ಗೆ ಅಟ್ಲೀಸ್ಟ್ ಒಂದು ಹಾಸಿಗೆ ದಿಂಬು ಕೊಡಕ್ ಆಗ್ತಾ ಇಲ್ವಲ್ಲ ನಿಮ್ ಕೈಯಲ್ಲಿ?
ಹ್ಮ್ ಹೌದು, ಅದೇ ಅದೇ ಆಕ್ಚುಲಿ ವಾದ ಮಂಡಿಸ್ತಾ ಇರುವಂತದ್ದು. ಅದಕ್ಕೆ ಈಗ ಏನು ದರ್ಶನ್ ಅವರೇ ನೇರವಾಗಿ ಪತ್ರವನ್ನ ಬರಿಬೇಕು ಅಂತ ಅನ್ಕೊಳ್ತಿದ್ದಾರಂತೆ ಹ್ಯೂಮನ್ ರೈಟ್ಸ್ ಅವ್ರಿಗೆ.
ಎಸ್, ಹೌದು ಹೌದು, ಹ್ಮ್ ಹ್ಮ್
ಏನು ಹ್ಯೂಮನ್ ರೈಟ್ಸ್ ಅವ್ರಿಗೇನೆ ಮೊರೆ ಹೋಗೋದಕ್ಕೆ ನಿರ್ಧಾರವನ್ನ ಕೈಗೊಂಡಿದ್ದಾರೆ. ನೋಡಿ, ಕನಿಷ್ಠ ಸೌಲಭ್ಯನಾದ್ರೂ ನನಗೆ ಬೇಕು, ನಾನೇನು ನನ್ನ ರಿಲೀಸ್ ಮಾಡಿಬಿಡಿ ಅಥವಾ ನನ್ನನ್ನ ನನ್ನ ಹೊರಗಡೆ ಕರ್ಕೊಂಬಿಡಿ ಅಂತ ಕೇಳ್ಕೊಳ್ತಾ ಇಲ್ಲ.
ಹ್ಮ್ ಹೌದು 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 ಹ್ಮ್ ನಾನು ನಾಲ್ಕು ವರ್ಷ ಇದ್ರೂ ಕೂಡ ಜೈಲ್ನಲ್ಲಿ ನಾನು ಹಿಂಜರಿಯೋದಿಲ್ಲ, ಅಟ್ಲೀಸ್ಟ್ ನಾನು ಕೇಳಿರುವಂತಹ ಸೌಲಭ್ಯಗಳನ್ನ ಒದಗಿಸ್ಕೊಟ್ಬಿಡಿ.
ಹ್ಮ್
ಜಸ್ಟ್ ನಾನು ಕೇಳ್ತಾ ಇರೋದು ನಿಮ್ಗೇನು ಐಷಾರಾಮಿ ಬೆಡ್ ಕೊಡಿ, ಕರ್ಲಾನ್ ಬೆಡ್ ಕೊಡಿ ತಗೊಂಬಂದು ಅಂತ ಕೇಳ್ತಾ ಇಲ್ಲ, ಅಲ್ಲಿ ಹಾಸಿಗೆ ದಿಂಬು ಕೊಟ್ಬಿಡಿ ಮಲ್ಕೊಳಕ್ಕೆ.
ಹೌದು, ಹ್ಮ್
ಯಾಕಂತಂದ್ರೆ ನನಗೆ ಬೆನ್ನು ನೋವು ಬಾಧಿಸ್ತಾ ಇದೆ ಸಿಕ್ಕಾಪಟ್ಟೆ, ನಂಗೆ ಆಗ್ತಾ ಇಲ್ಲ, ನನ್ನ ಪ್ರಾಬ್ಲಮ್ಸ್ ಯಾರ ಹತ್ರ ಹೇಳ್ಕೊಳ್ಬೇಕು, ನನಗೆ ವಿಷ ಕೊಟ್ಬಿಡಿ ಅಂತ ಕೂಡ ಹೇಳಿದ್ರು ದರ್ಶನ್.
ಹೌದು ಹೌದು ಹೌದು. ಸೊ ಹಾಗಿತ್ತು ದರ್ಶನ್ ಅವರ ಪರಿಸ್ಥಿತಿ.
ಹ್ಮ್
ಈಗ ನೋಡಿ, ದರ್ಶನ್ ಅವರ ಹೋರಾಟದ ಹೆಜ್ಜೆ ಕೂಡ ಗಮನಿಸಬೇಕಾಗುತ್ತೆ.
ಎಸ್
ಜೈಲಿನಲ್ಲಿ ಮೂಲಭೂತ ಸೌಲಭ್ಯ ಸಿಗ್ತಾ ಇಲ್ಲ ಅಂತ ಕೊಲೆ ಆರೋಪಿ ದರ್ಶನ್ ಅವರು ಹೇಳ್ತಾ ಇದ್ದಾರೆ. ಕನಿಷ್ಠ ಸೌಲಭ್ಯ ಸಿಗ್ತಾ ಇಲ್ಲ ಅಂತ ಮಾನವ ಹಕ್ಕುಗಳ ಆಯೋಗದ ಮೊರೆ ಹೋಗೋದಕ್ಕೆ ಸಜ್ಜಾಗಿದ್ದಾರೆ. ಎಸ್, ಹ್ಯೂಮನ್ ರೈಟ್ಸ್ ಅವರ ಮೊರೆ ಹೋಗ್ತಾರಂತೆ ದರ್ಶನ್. ಜೈಲಿನಲ್ಲಿ ಕನಿಷ್ಠ ಸೌಲಭ್ಯ ನೀಡ್ತಾ ಇಲ್ಲ ಅಂತ ಪತ್ರವನ್ನ ಬರೀತಾರಂತೆ.
ಇತ್ತ ಒಳಗಿನ ಸೆಲ್ಗೆ ಶಿಫ್ಟ್ ಮಾಡದಿದ್ರೆ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ವಕೀಲರು ಕೂಡ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಜೈಲ್ನ ಮ್ಯಾನ್ಯುವಲ್ ಪ್ರಕಾರ ಸೌಲಭ್ಯ ನೀಡುವುದಕ್ಕೆ ಸೂಚನೆಯನ್ನು ಕೂಡ ನೀಡಲಾಗಿದೆಯಂತೆ. ತಿಂಗಳಿಗೊಮ್ಮೆ ಚಾದರ್ ಹಾಗೆ ಬಟ್ಟೆ ನೀಡೋದಕ್ಕೆ ಸೂಚಿಸಿದ್ದಾರೆ ನ್ಯಾಯಾಲಯದವರು. ಎಸ್, ಒಳಗಡೆ ಸೆಲ್ಗೆ ದರ್ಶನ್ ಶಿಫ್ಟ್ ಮಾಡೋದಕ್ಕೆ ಆಸಕ್ತಿಯನ್ನೇ ತೋರ್ತಾ ಇಲ್ಲ ಜೈಲಧಿಕಾರಿಗಳು. ಯಾಕೋ ಏನೋ ಗೊತ್ತಿಲ್ಲ, ದರ್ಶನ್ ಮೇಲೆ ಬಹಳಷ್ಟು ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಟ ದರ್ಶನ್ ಅವ್ರಿಗೆ ಏನಾದ್ರೂ ನಾವು ಹೆಲ್ಪ್ ಮಾಡಿಬಿಟ್ರೆ ನಮ್ಮ ಕೆಲಸವನ್ನ ನಾವು ಕಳ್ಕೊಂಡ್ಬಿಡ್ತೀವಿ, ಸೊ ಹಾಗಾಗಿ ನಾವು ನಮ್ಮ ಕೆಲಸ ಏನಿದೆಯೋ ಅಷ್ಟು ಮಾತ್ರ ಮಾಡೋಣ ಅಂತ ಅಲ್ಲಿರುವಂತಹ ಜೈಲಿನ ಸಿಬ್ಬಂದಿಗಳು ಕೂಡ, ಅಂದ್ರೆ ಜೈಲಧಿಕಾರಿಗಳು ಕೂಡ ಯೋಚನೆ ಮಾಡಿದಂತೆ ಕಾಣಿಸ್ತಾ ಇದೆ. ಇದೆಲ್ಲವನ್ನ ಗಮನಿಸ್ತಾ ಇದ್ರೆ ಭದ್ರತೆ ಹಿತದೃಷ್ಟಿಯಿಂದ ಒಳಗಡೆ ಸೆಲ್ಗೆ ದರ್ಶನ್ ಶಿಫ್ಟ್ ಮಾಡುವಂತಹ ಸಾಧ್ಯ ಸಾಧ್ಯತೆ ಬಹಳಷ್ಟು ಕಡಿಮೆ ಇದೆ ಎನ್ನಲಾಗ್ತಾ ಇರುವಂತದ್ದು. ಸೊ ಹಾಗಾಗಿ ಮಾನವ ಹಕ್ಕುಗಳ ಆಯೋಗದ ಮೊರೆ ಹೋದ್ರೆ ಏನಾದ್ರೂ ವರ್ಕೌಟ್ ಆಗಬಹುದು ಅಂತ ದರ್ಶನ್ ಹಾಗೆ ದರ್ಶನ್ ಪರ ವಕೀಲರು ಯೋಚನೆ ಮಾಡಿದಂತೆ ಕಾಣಿಸ್ತಾ ಇದೆ. ಇನ್ನೆರಡು ದಿನ ನೋಡ್ಕೊಂಡು ಪತ್ರ ಹೋರಾಟಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ಳೋದಕ್ಕೆ ದಾಸ ಮುಂದಾಗ್ತಾ ಇರುವಂತದ್ದು. ಎಸ್, ದಾಸನಿಗೆ ಇನ್ನಿಲ್ಲದ ಸಂಕಷ್ಟ ಎದುರಾಗಿರುವಂತದ್ದು ನಟ ದರ್ಶನ್ ಅವರು.
ಎಸ್, ವಿಲ ವಿಲ ಒದ್ದಾಡ್ತಾ ಇದ್ದಾರೆ ನಟ ದರ್ಶನ್, ಹಾಸಿಗೆ ದಿಂಬು ಸಿಗ್ತಾ ಇಲ್ಲ ಅಂತ ಹೇಳಿ ಆ ಮೂಲಭೂತ ಸೌಲಭ್ಯವನ್ನ ನಮ್ಗೆ ಒದಗಿಸ್ಕೊಟ್ಬಿಡಿ ಅಂತ ಹೇಳಿ ಬೇಡ್ಕೊಳ್ತಿದ್ದಾರೆ, ಅಂಗಲಾಚ್ತಿದ್ದಾರೆ.
ಹ್ಮ್ ಹ್ಮ್ ಹೌದು
ನಿದ್ದೆ ಬರ್ತಾ ಇಲ್ಲ, ಊಟ ಸೇರ್ತಾ ಇಲ್ಲ ನನಗೆ, ಆ ರೀತಿಯಾಗಿ ಅಳಲನ್ನ ಕೂಡ ತೋಡ್ಕೊಳ್ತಿದ್ದಾರೆ.
ಹ್ಮ್
ಇಲ್ಲ, ಫೈನಲಿ ನಾನು ಪತ್ರ ಬರ್ದು ಬಿಡ್ಬೇಕು, ಯಾಕಂದ್ರೆ ಸಾಕಾಗಿ ಹೋಗ್ಬಿಟ್ಟಿದೆ. ಅರ್ಜಿ ವಿಚಾರಣೆ ಅಂತಾರೆ.
ಹೌದು
ಈಗ ನೆಕ್ಸ್ಟ್ ನವೆಂಬರ್ ಎರಡಕ್ಕೆ ದೋಷಾರೋಪ ನಿಗದಿ ಕೂಡ ಆ ನಿಗದಿ ಆಗುತ್ತೆ.
ಹ್ಮ್ ಹೌದು ಪಟ್ಟಿ
ಅದನ್ನು ಕೂಡ ಕೋರ್ಟ್ಗೆ ಸಬ್ಮಿಟ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ಆ ಎವಿಡೆನ್ಸ್ಗಳನ್ನ ಇಟ್ಕೊಂಡು ಈಗಾಗಲೇ ನೋಡಿ ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡ್ಕೊಂಡು ಬಂದು ಯಾವ ರೀತಿ ಕೊಲೆಗೈದ್ರು ಅವೆಲ್ಲವನ್ನ ಕೂಡ ಮುಂದಿಟ್ಕೊಂಡು ಆ ಅವ್ರು ಕೇಳುವಂತಹ ಪ್ರಶ್ನೆಗೆ ಇವ್ರು ಯಾವ ರೀತಿ ಆರೋಪಿಗಳು ಆನ್ಸರ್ ಮಾಡ್ತಾರೆ.
ಹ್ಮ್ ಹ್ಮ್ ಹೌದು
ಒಂದು ವೇಳೆ ಏನಾದ್ರೂ ಆ ಅವ್ರು ಕೇಳುವಂತಹ ಪ್ರಶ್ನೆಗಳಿಗೆ ಸಮಂಜಸವಾಗಿ ಉತ್ತರವನ್ನ ಕೊಡ್ಲಿಲ್ಲ ಅಂತಪ್ಪ ಅಂತಂದ್ರೆ ಶಿಕ್ಷೆ ಪ್ರಕಟವಾಗುತ್ತೆ ಅಂತ ಕೂಡ ನಾವು ಆ, ನೋಡ್ತಾ ಇದೀವಿ.
ಹ್ಮ್ ಎಸ್ ನೋಡಿ, ನಿನ್ನೆ ಒಂದ್ ಕಡೆ ದರ್ಶನ್ ಅವರು ಪಾಪ ಈ ರೀತಿ ಪರದಾಡಬೇಕಾದಂತ ಪರಿಸ್ಥಿತಿ ಬಂತು.
ಸೊ ಎಸ್
ಅದೇ ರೀತಿ ಮಗ ವಿನೀಶ್ ಅವರ ಬರ್ತ್ಡೇ ಹುಟ್ಟುಹಬ್ಬದ ಸಂಭ್ರಮಾಚರಣೆ ಕೂಡ ಇತ್ತು. ಸೊ ಹೋದ ವರ್ಷ ಅಕ್ಟೋಬರ್ ಮೂವತ್ತನೇ ತಾರೀಕು ನಟ ದರ್ಶನ್ ಅವರು ಮೆಡಿಕಲ್ ಬೇಲ್ ತಗೊಂಡು ಬಂದು ಮಗನ ಹುಟ್ಟುಹಬ್ಬವನ್ನ ಆಚರಣೆ ಮಾಡಿದ್ರು.
ಹ್ಮ್ ಹೌದು, ಮಧ್ಯಂತರ ಜಾಮೀನನ್ನು ತಗೊಂಬ
ಸೊ ಈಗ ಅಂದ್ರೆ ನಿನ್ನೆ ವಿನೀಶ್ ಅವರ ಹುಟ್ಟುಹಬ್ಬ ಕೂಡ ಆಯ್ತು. ಅದೇ ಸಂದರ್ಭದಲ್ಲಿ ದರ್ಶನ್ ಹಾಗೆ ಪವಿತ್ರ ಗೌಡ ಅವರ ಒಂದಷ್ಟು ಹಳೆ ಫೋಟೋಸ್ಗಳು ಕೂಡ ರಿಲೀಸ್ ಆಯ್ತು. ಸೊ ಅದನ್ನ ಯಾರು ರಿಲೀಸ್ ಮಾಡಿದ್ರು ಅನ್ನೋದು ಗೊತ್ತಿಲ್ಲ. ಬಟ್ ಇಲ್ಲಿ ವಿಜಯಲಕ್ಷ್ಮಿ ಅವರನ್ನ ಟಾರ್ಗೆಟ್ ಮಾಡ್ಕೊಂಡು, ವಿನೀಶ್ ಅವರನ್ನ ಟಾರ್ಗೆಟ್ ಮಾಡ್ಕೊಂಡು ಆ ಫೋಟೋಸ್ ಗಳನ್ನ ರಿಲೀಸ್ ಮಾಡಿದ್ರು ಅಂತ ಗೊತ್ತಾಗುತ್ತೆ.
ಟಕ್ಕರ್ ಕೊಡ್ಬೇಕು ಅನ್ನುವಂಥ ಕಾರಣಕ್ಕಾಗಿ. ಎಸ್ ಹ್ಮ್ ಹ್ಮ್
ಯಾಕಂತಂದ್ರೆ ನೋಡಿ, ಹೇಗೋ ನೋವಿನಲ್ಲಿದ್ದಾರೆ, ಆ ನೋವು ಮತ್ತಷ್ಟು ಹೆಚ್ಚಾಗಬೇಕು. ಯಾಕಂತಂದ್ರೆ ಈಗ ಆ ನಾವು ಗಮನಿಸಿದ್ವಿ ದೀಪ, ಆ ಪವಿತ್ರ ಗೌಡ ಅವರ ಕತ್ತಲ್ಲಿ ಇರೋದು ತಾಳಿ, ಅದು ಕೂಡ ಎರಡ್ ಸಾವಿರದ ಆ ಹದಿಮೂರು ಹದಿನಾಲ್ಕರ ವರ್ಷದಲ್ಲಿ, ಅಂದ್ರೆ ಆ ಸಂದರ್ಭದಲ್ಲಿ ಆಗಿದೆ ಅಂತ ಹೇಳಲಾಗ್ತಾ ಇರುವಂತದ್ದು.
ಎಸ್ ಹ್ಮ್
ಸೊ ಹಾಗಾಗಿ ಇಬ್ರು ಕೂಡ ನಾವು ಕನೆಕ್ಟ್ ಇದ್ವಿ, ಹತ್ತು ವರ್ಷಗಳ ಹಿಂದೆನೆ ನಾವು ಮದುವೆ ಆಗಿದ್ವಿ, ಬಟ್ ಹೊರಗಡೆ ಎಲ್ಲೂ ಕೂಡ ಹೇಳ್ಕೊಂಡಿರ್ಲಿಲ್ಲ ಅನ್ನೋದನ್ನ ಫೋಟೋಸ್ಗಳ ಮುಖಾಂತರ ಸಾರುವಂತಹ ಪ್ರಯತ್ನವನ್ನ ಯಾರೋ ಮಾಡಿದ್ದಾರೆ.
ಹ್ಮ್ ಹ್ಮ್ ಹೌದು ಹೌದು ಎಸ್
ಒಂದು ಕಡೆ ಕಿಡಿಗೇಡಿ ಕೆಲಸವನ್ನ ಮಾಡಿದ್ದಾರೆ ಅಂತ ಹೇಳ್ಬೇಕು, ಅಥವಾ ವಿಜಯಲಕ್ಷ್ಮಿ ಹಾಗೆ ವಿನೀಶ್ ಅವರಿಗೆ ನೋವನ್ನ ಉಂಟು ಮಾಡ್ಬೇಕಂತ ಮಾಡಿದ್ರೋ ಗೊತ್ತಿಲ್ಲ.
ನಿಜ ನಿಜ. ಹರ್ಟ್ ಮಾಡ್ಬೇಕು, ಬೇಕು ಬೇಕು ಅಂತಲೇ. ಎಸ್.
ಬಟ್ ನಿಜಕ್ಕೂ ಕೂಡ ಎಲ್ರಿಗೂ ಆ ಫೋಟೋಸ್ಗಳನ್ನ ನೋಡಿರೋರೆಲ್ರಿಗೂ ಕೂಡ ಬಹಳ ಬೇಜಾರಾಯ್ತು.
ಹ್ಮ್
ವಿಜಯಲಕ್ಷ್ಮಿ ದರ್ಶನ್ ಅವರ ಪರಿಸ್ಥಿತಿ ಅದು ಹೆಂಗಿರುತ್ತೆ ಏನೋ ಗೊತ್ತಿಲ್ಲ. ಬಟ್ ಏನೇ ಆಗಿರ್ಬೋದು, ಆ ಮಹಿಳೆಗೆ, ಆ ಹೆಣ್ಣು ಮಗಳಿಗೆ ಒಂದು ಸೆಲ್ಯೂಟ್ ಅಂತಾನೆ ಹೇಳ್ಬೋದು. ಗಂಡ ಇಷ್ಟೊಂದೆಲ್ಲ ಮಾಡಿದ್ರು ಕೂಡ ಅಥವಾ ಆ ವಿಜಯಲಕ್ಷ್ಮಿ ಅವರಿಗೆ ಮೋಸವನ್ನ ಮಾಡ್ತಿದ್ರು ಕೂಡ ಆಕೆ ಒಂದು ಚೂರು ಕೂಡ ಬೇಸರ ಒಳಗಡೆ ಇರುತ್ತೆ ಇಲ್ಲ ಅಂತಲ್ಲ, ಆದ್ರೂ ಕೂಡ ಎಲ್ಲವನ್ನ ಮೆಟ್ಟಿ ನಿಂತು ಗಂಡನಿಗಾಗಿ ಹೋರಾಟವನ್ನ ಮಾಡ್ತಾ ಇರೋದು ಬಹಳ ಅಂದ್ರೆ ಬಹಳ ಖುಷಿ ಆಗುತ್ತೆ.
ಹ್ಮ್ ಹೌದು,
ಇಂತಹ ಹೆಣ್ಣು ಮಕ್ಕಳು ಬಹಳ ಕಡಿಮೆ ಆಕ್ಚುಲಿ ಹೇಳ್ಬೇಕಂತಂದ್ರೆ. ಸಣ್ಣ ಪುಟ್ಟ ವಿಷಯ ಸಿಕ್ತು ಅಂದ್ರೆ ಸಾಕು ಡಿವೋರ್ಸ್ ಮಾಡ್ಕೊಂಡು ಹಣಕ್ಕಾಗಿ ಬೇಡಿಕೆ ಇಡುವಂತವರ ಸಮಾಜದಲ್ಲಿ ನಾವಿದ್ದೀವಿ.
ನಿಜ. ಅಷ್ಟೆಲ್ಲ ಆದ್ರೂ ಕೂಡ ಒಂದ್ ಕಡೆ ವಿಜಯಲಕ್ಷ್ಮಿ ಅವರು ಇನ್ನೂ ಕೂಡ ಸಪೋರ್ಟ್ ಮಾಡ್ತಾರೆ, ನಾನಿದ್ದೀನಿ ನಿನ್ನ ಹಿಂದೆ ಬೆನ್ನೆಲುಬಾಗಿ ಅಂತ ಹೇಳಿ.
ಎಸ್, ಹ್ಮ್, ಹೌದು,
ಮತ್ತೊಂದು ಕಡೆ ನೀವು ಹೇಳ್ತಾ ಇದ್ರಿ ಜೈಲಧಿಕಾರಿಗಳು ಯಾಕೆ ಈ ರೀತಿಯಾಗಿ ನಡೆಸ್ಕೊಳ್ತಿದ್ದಾರೆ ಯಾಕಂತಂದ್ರೆ ಈ ಹಿಂದೆ ಆ ಬಳ್ಳ ಎಸ್ ರಾಜ್ಯಾತೀತ ಪಡೆದುಕೊಂಡ್ರಲ್ಲ, ಕೈಯಲ್ಲಿ ಸಿಗರೇಟ್ ಹಿಡ್ಕೊಂಡು, ಮತ್ತೆ ಏನಾದ್ರೂ ಆ ರೀತಿಯಾಗಿ ಮಾಡಕ್ ಹೋಗ್ಬಿಟ್ರೆ ನಾವು ಸಸ್ಪೆಂಡ್ ಆಗ್ಬಿಡ್ತೀವಿ ಅನ್ನುವಂತಹ ಕಾರಣಕ್ಕಾಗಿ ಈ ರೀತಿಯಾಗಿ ಮಾಡ್ತಿದ್ದಾರೆ ಅಂತ ಅನಿಸ್ತಾ ಇದೆ.
ಹ್ಮ್ ಹ್ಮ್ ಪರಪ್ಪನ ಅಗ್ರಹಾರ ಜೈಲಲ್ಲಿ. ಹ್ಮ್ ಹ್ಮ್ ಹೌದು ಹೌದು. ನೋಡಿ, ಇದೇ ಗಮನಿಸ್ತಾ ಇದ್ದಾರೆ ಆಕ್ಚುಲಿ ಪವಿತ್ರ ಗೌಡ ಹಾಗೆ ದರ್ಶನ್ ಅವರ ಹಳೆ ಫೋಟೋಸ್ಗಳು.
ಹ್ಮ್ ಹ್ಮ್ ಎಸ್.
ಈಗ ಆಲ್ಮೋಸ್ಟ್ ಆಲ್ ಇದೊಂದು ಹದಿಮೂರು ಹದಿನಾಲ್ಕು ವರ್ಷದ ಹಳೆ ಫೋಟೋಸ್ ಅಂತ ಅನಿಸ್ತಾ ಇದೆ. ನಟ ದರ್ಶನ್ ಕೂಡ ಫುಲ್ ಹ್ಯಾಂಡ್ಸಮ್ ಆಗಿ ಕಾಣಿಸ್ತಾ ಇದ್ದಾರೆ.
ಹ್ಮ್ ಹೌದು,
ಅವರ ಪರಿಚಯ ಆಗಿ
ಅದು ಎಲ್ಲರೂ ಕೂಡ ಕಮೆಂಟ್ ಮಾಡ್ತಿದ್ದಾರೆ ಇದು ಮದುವೆ ಫೋಟೋ, ಯಾಕಂತಂದ್ರೆ ಅವರ ಕೊರಳಲ್ಲಿ ಬೇರೆ ತಾಳಿ ಇದೆ ಆ ಅರಿಶಿನದ್ದು ಅಂತ ಹೇಳ್ಬಿಟ್ಟು.
ಹೌದೌದು, ಕತ್ತಲ್ಲಿ ತಾಳೆ ಇದೆ. ಹಾ, ಹ್ಮ್.
ಸೊ
ಅಷ್ಟೇ ಅಲ್ಲದೆ ನಟ ದರ್ಶನ್ ಅವ್ರಿಗೆ ಪವಿತ್ರ ಗೌಡ ಅಲ್ಲೇ ಊಟ ಮಾಡಿಸ್ತಾ ಇರೋದು ಕೂಡ ನಾವು ಗಮನಿಸಿದ್ವಿ.
ಹ್ಮ್ ಹೌದು ಹೌದು.
ಸೊ ಹಾಗಾಗಿ ತುಂಬಾ ಅಂದ್ರೆ ಇಬ್ರು ಕೂಡ ನೋಡಿ ಗಮನಿಸ್ತಾ ಇದ್ದೀರಿ, ಊಟ ಮಾಡಿಸುವಂತಹ ದೃಶ್ಯಗಳು ಕೂಡ ನಮ್ಮ ಕಣ್ಮುಂದೆನೇ ಇದೆ. ನಟ ದರ್ಶನ್ ಹಾಗೆ ಪವಿತ್ರ ಗೌಡ ಇಬ್ರು ಕೂಡ ಬಹಳ ಅನ್ಯೋನ್ಯವಾಗಿ ಇದ್ರು, ಗಂಡ ಹೆಂಡತಿಯ ರೀತಿಯಲ್ಲೇ ಇದ್ರು ಅನ್ನೋದಕ್ಕೆ ಸಾಕಷ್ಟು ಪುರಾವೆಗಳು ಕೂಡ ಇದೆ. ಬಟ್ ಇಲ್ಲಿ ಏನಂತಂದ್ರೆ ಪವಿತ್ರ ಗೌಡ ದರ್ಶನ್ ಅವರಿಗೆ ಅಂದ್ರೆ ಹೆಂಡತಿ ಅಲ್ಲ, ಆಕೆ ಅಂದ್ರೆ ಅವರ ಜೊತೆ ಸುಮ್ಮನೆ ಅಫೇರ್ ಇಟ್ಕೊಂಡಿದ್ರು ಅದು ಇದು ಅಂತ ಮಾತಾಡುವವರಿಗೆ ಟಕ್ಕರನ್ನ ಕೊಡುವಂತಹ ಕೆಲಸ ಅಂತಾನೆ ಹೇಳ್ಬಹುದು.
ಹ್ಮ್ ನಿಜ ನಿಜ. ಹೌದು
ಸೊ ಈಗಾಗಲೇ ನಟ ದರ್ಶನ್ ಅವರು ಕೂಡ ಒಪ್ಕೊಂಡ್ಬಿಟ್ಟಿದ್ದಾರೆ, ನಾನು ಆಕೆ ಜೊತೆ ಲಿವಿಂಗ್ ರಿಲೇಶನ್ಶಿಪ್ ಅಲ್ಲಿ ಮೋರ್ ದೆನ್ ಟೆನ್ ಇಯರ್ಸ್ ಇಂದನೂ ಕೂಡ ಇದ್ದೀನಿ. ಸೊ ಆಕೆ ಕೂಡ ನನಗೆ ಒಂದು ಸ್ಥಾನಮಾನವನ್ನ ಕೊಟ್ಟಿದ್ದಾಳೆ, ನನಗೂ ನಾನು ಕೂಡ ಆಕೆಗೆ ಒಂದು ಸ್ಥಾನಮಾನವನ್ನ ಕೊಟ್ಟಿದ್ದೀನಿ ಅಂತಾನೂ ಕೂಡ ಹೇಳಿದ್ರು. ಸೊ ಅದಕ್ಕೆ ಪುರಾವೆಗಳು ಕೂಡ ಸಿಕ್ಕಿದೆ. ಏನೇ ಆಗಿರ್ಬೋದು ಏನೇ ಆಗಿರ್ಬೋದು ಬಟ್ ನಟ ದರ್ಶನ್ ಅವರು ಕಾನೂನನ್ನ ಕೈಗೆ ತಗೊಳ್ಬೇಕಾದಂತಹ ಅನಿವಾರ್ಯತೆ ಇರ್ಲಿಲ್ಲ.
ಹೌದು,
ಯಾಕಂತಂದ್ರೆ ರೇಣುಕಾ ಸ್ವಾಮಿಯನ್ನ ಕರೆ ತಂದು ಚಿತ್ರಹಿಂಸೆಯನ್ನ ನೀಡಿ ಕೊಲೆಗೈದಿದ್ದು ನಿಜಕ್ಕೂ ಕೂಡ ಅಸಂಬದ್ಧ.
ಪೊಲೀಸರಿಗೆ ಹೇಳ್ಬೋದಿತ್ತು. ಯಾ,
ಈಗ ಮಾಡಿದ್ದನ್ನೋ ಮಾರಾಯ ಅನ್ನೋ ರೀತಿಯಲ್ಲಿ ಪ್ರತಿ ಕ್ಷಣವೂ ಕೂಡ ನರಕವನ್ನ ಅನುಭವಿಸಬೇಕಾದಂತಹ ಎಸ್
ಈಗ ಪಶ್ಚಾತ್ತಾಪ ಕೂಡ ಕಾಡಿರುತ್ತೆ ಆಬ್ವಿಯಸ್ಲಿ ದರ್ಶನ್ಗೆ, ನಾನು ಈ ರೀತಿಯಾಗಿ ತಪ್ಪು ಮಾಡಬಾರ್ದಿತ್ತು, ಯಾರ್ದು ಮಾತು ಕೇಳಿ ಅಂತ ಹೇಳಿ.
ಹ್ಮ್.